ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಕಾಡಾನೆಗಳ ದಾಳಿ, ಫಸಲು ನಾಶ, ಇಲಾಖೆ ವಿರುದ್ಧ ರೈತರ ಆಕ್ರೋಶ. ಸಾಗರ ತಾಲೂಕಿನ ಬೆಳಂದೂರು, ಬರೂರು ಗ್ರಾಮ ಪಂಚಾಯಿತಿ ಸುತ್ತಮುತ್ತ ರೈತರ ಜಮೀನುಗಳಿಗೆ ಕಾಡಾನೆಗಳು ದಾಳಿ ನಡೆಸಿದ್ದು, ತೆಂಗಿನ ಮರವೂ ಸೇರಿದಂತೆ ಅಡಕೆ, ಬಾಳೆ ಫಸಲುಗಳನ್ನು ನಾಶಪಡಿಸಿರುವ ಘಟನೆ ನಡೆದಿದೆ. ಏಕಾಏಕಿ ಈ ಭಾಗದಲ್ಲಿ ಕಾಡಾನೆಗಳ ದಾಳಿ ಇಲ್ಲಿಯ ರೈತರು ಆತಂಕಕ್ಕೆ ಒಳಗಾಗುವಂತೆ ಮಾಡಿದೆ. ಇನ್ನು ದಾಳಿಯಿಂದ ಅಪಾರ ಪ್ರಮಾಣದ ನಷ್ಟ ಕೂಡ ಆಗಿದೆ. ಈ ಸಂಬಂಧ ಸ್ಥಳಕ್ಕೆ ರೈತ ಪ್ರಮುಖರು ಭೇಟಿ ನೀಡಿ ಇಲಾಖೆ ಕೈಗೊಂಡ ಕ್ರಮ ಮತ್ತು ಬೆಳೆ ನಷ್ಟಕ್ಕೆ ವೈಜ್ಞಾನಿಕ ಪರಿಹಾರಕ್ಕೆ ಆಗ್ರಹ ಮಾಡಿದ್ದಾರೆ. ಈ ಕುರಿತು ರೈತ ಮುಖಂಡ ದಿನೇಶ್ ಶಿರ್ವಾಳ ಅವರು ಮಾತನಾಡಿದ್ದಾರೆ.
ಹದಿನಾರು ಜನ ಒಳಗಡೆ ಎರಡು ಟೀಮ್ ಮಾಡಿ ಕಳಿಸಿದ್ವಿ.
ಮಾಡ್ತೇನೆ.
ಇದಕ್ಕಿದೆಲ್ಲ ಇದನ್ನೆಲ್ಲ ಹಾಂ ಎಲ್ಲ ಕಳಿಸಿದ್ವಿ.
ಪಟಾಕಿ ಗನ್ನೆಲ್ಲ
ಪಟಾಕಿ ಹೊಡೆದಾರೆ, ಬೆಳಿಗ್ಗೆ ಹೊಡೆದಾರೆ ಎಲ್ಲ ಕಡೆ.
ಈಗ ನಮಗೆ ನೀವು ಪಟಾಕಿನಾರು ಹೊಡೀರಿ, ಗುಂಡಾರ ಹಾಕ್ರಿ, ನಮಗೆ ಇವ್ರ ನಷ್ಟ ಭರಿಸ್ಬೇಕು.
ಈಗ ಈಗ ಬಂದ ಪಟಾಕಿ ಗನ್ನೆಲ್ಲ ತೊಗೊಂಬಂದು ಖಂಡಿತ ಗುರು.
ಆ ಖಂಡಿತದಲ್ಲಿ ಆ ಸಮ ಭಾಗವಾಗಿ ಏನು ನಡೆಯುತ್ತೆ ಅಂತ ನಂಗೆ ಮಾಹಿತಿ ಬೇಕು.
ಅದೊಂದು ಗುರುರಾಜ್ ಒಂದು ಫೋಟೋ ಹಾಕಿ ಒಂದು ಅರ್ಜಿ ಕೊಡಿ ಮೇಡಮ್.
ಇಲ್ಲ, ಅದು ಅರ್ಜಿ ತಮ್ಮ ಮುಂದೆ
ಅದು ಎಂಡೋಸ್ಮೆಂಟ್ ಇದ್ರದ್ದು,
ಇಲ್ಲ ಇಲ್ಲ ಅರ್ಜಿ ಕೊ ಇಲ್ಲಿ ಕೇಳ್ರಿಲ್ಲ, ಅರ್ಜಿ
ಬರಲಿ ಅದು.
ಎಂಡಸ್ಮೆಂಟ್
ಇದರ ಎಂಡೋಸ್ಮೆಂಟ್
ಕೊಡೋ ಪ್ರಶ್ನೆ ಇಲ್ಲ.
ಇದೆ ಸರ್, ಇದೆ ಎಂಡಸ್ಮೆಂಟ್ ಇದೆ.
ಇದರ ಎಂಡೋಸ್ಮೆಂಟ್ ಇದೆಯಲ್ಲ, ಅದ್ರದ್ದು ಅರಣ್ಯ ಸಮಿತಿದು ಅದೇ ಹಾಕಿ ಕೊಡಿ.
ಹಾಂ ಹಾಂ
ಅಲ್ಲ ಅಲ್ಲ ನನಗೆ ಇಲ್ಲಿ ಕೇಳ್ರಿಲ್ಲಿ, ನನಗೊಂದು ಮಾಹಿತಿ ಕೊಡ್ರಿ ಫಾರೆಸ್ಟ್ರೆ, ನಿಮ್ಮ ಮೇಲಾಧಿಕಾರಿಗಳು ತಿಳ್ಕೊಂಡು ನಂಗೆ ಈಗಲೇ ಮಾಹಿತಿ ಬೇಕು.
ಅದೇ ಅರಣ್ಯ ಸಮಿತಿ ಐತಿ, ಬಗರಕ್ಕುಮಿಂದು ಅರ್ಜಿಗಳು ಕೊಡೋದೈತಿ, ಎರಡು ಅದಾವು ಸರ್.
ಏನು ಮಾನದಂಡ ಏನು ಅಂತ, ಯಾವ ರೀತಿ ಪರಿಹಾರ ನಿಗದಿ ಮಾಡಿದ್ದೀರಿ ಅಂತ ಇವಕ್ಕೆ ಸರ್ಕಾರ, ನಿಮ್ಮ ಇಲಾಖೆ ಯಾವ ರೀತಿ ಮಾನದಂಡ, ಯಾವ ಮಾನದಂಡದಲ್ಲಿ ಪರಿಹಾರ ನಿಗದಿ ಮಾಡಿದೆ ಅನ್ನೋದು ಬೇಕು. ಅದು ಬೇಕಾದ್ರೆ ನೀವು ಕೂಡ ಒಂದೊಂದು ಮರಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಲೆಕ್ಕಕ್ಕೆಲ್ಲ ಇದ್ರೆ ತಗೊಂಡು ಬಿಸಾಕ್ ಹೋಗ್ತೀವಿ ನಾವು, ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಸೇರಿಸ್ಕೊಡ್ತೀವಿ.
ಆ ಥರ ಯೋಚನೆ ಇಲ್ಲ ಸರ್ ಅವ್ರದ್ದು ಈಗ.
ಮೈಲಾರಕೊಪ್ಪ ಗ್ರಾಮದಲ್ಲಿ ನಮ್ಮ ಹಿತ್ಲ ಕೆರೆಯಪ್ಪ, ನಮ್ಮ ರೈತ ಸಂಘಟನೆಯ ಸದಸ್ಯ, ಅವರ ತೋಟಕ್ಕೆ ಕಾಡಾನೆಗಳು ನುಗ್ಗಿ ಅವರ ಬೆಳೆಯನ್ನು ನಾಶ ಮಾಡಿದಾವೆ. ಸುಮಾರು ಹತ್ತರಿಂದ ಹನ್ನೆರಡು ತೆಂಗಿನ ಮರಗಳನ್ನ ಇನ್ನೇನು ಫಸಲು ಬರಲಿಕ್ಕೆ ರೆಡಿ ಇದ್ದಂಥ ತೆಂಗಿನ ಮರಗಳು ಅಂಥವನ್ನ ನಾಶಪಡಿಸಿದ್ದಾವೆ. ಮಲೆನಾಡು ಭಾಗದಲ್ಲಿ ಅರಣ್ಯ ಇಲಾಖೆಯವರ ಕಿರುಕುಳವನ್ನೇ ನಾವು ರೈತರು ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದರ ಮಧ್ಯೆ ಇವತ್ತು ಅರಣ್ಯ ಇಲಾಖೆಯವರ ಪ್ರಾಣಿಗಳು ಅಂದರೆ ಕಾಡು ಪ್ರಾಣಿಗಳ ಹಾವಳಿ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಹಳಷ್ಟು ಸಂದರ್ಭದಲ್ಲಿ ರೈತರು ಮತ್ತೆ ಹಲವಾರು ಹೋರಾಟಗಾರರು ಈ ಹಿಂದೆನೂ ಕೂಡ ಅಭಿಪ್ರಾಯ ಪಟ್ಟಿದ್ರು, ಅರಣ್ಯ ಇಲಾಖೆ ಈ ಮಲೆನಾಡಿನ ಈ ರೈತರು ಏನಿದ್ರು ಈ ಅರಣ್ಯದ ಅಂಚಿನ ಉಳುಮೆದಾರರನ್ನ ಒಕ್ಕಲೆಬ್ಬಿಸ್ಲಿಕ್ಕೆ ನಾನಾ ರೀತಿಯ ಆ, ಪ್ರಯೋಗಗಳನ್ನ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ. ಆ ಪ್ರಯೋಗಗಳ ಭಾಗವಾಗಿ ಕಾಡು ಪ್ರಾಣಿಗಳನ್ನ ತಂದು ಬೆಳೆ ನಾಶ ಪಡಿಸ್ತಕ್ಕಂಥದ್ದು ಕೂಡ ಆ, ಒಂದು ಭಾಗವಾಗಿ ಅದನ್ನ ತಯಾರಿ ತೆಗೆದುಕೊಂಡಿದ್ದಾರೆ. ಬಹುಶಃ ಈ ಅರಲಗೋಡು ಕಾರ್ಗಲಿಂದ ಆ ಕಡೆ ಎಲ್ಲ ಚಿರತೆಗಳು, ಕಾಳಿಂಗ ಸರ್ಪಗಳನ್ನೆಲ್ಲ ತಂದು ಜನವಸತಿ ಅಂದ್ರೆ ಮನೆಗಳ ಹತ್ರ ಅವೆಲ್ಲ ತಿರುಗಾಡ್ತಕ್ಕಂಥದ್ದು, ಪ್ರಾಣಿಗಳನ್ನ ಅವರ ಜಾನುವಾರುಗಳನ್ನ ಎಳೆದೊಯ್ತಕ್ಕಂಥದ್ದು ಇವೆಲ್ಲ ನಡೀತಾ ಇದೆ. ಒಂದು ರೀತಿಯಲ್ಲಿ ಮಲೆನಾಡಿಗರು ತಮ್ಮ ಬೆಳೆಯನ್ನ ಮನೆಯನ್ನ ಬಿಟ್ಟು ಓಡ್ತಕ್ಕಂಥ ಪರಿಸ್ಥಿತಿ, ಅಂದ್ರೆ ಕಾಡನ್ನ ಕಾಡು ಅಂಚಿನ ಜನ ಜನವಸತಿ ಪ್ರದೇಶಗಳನ್ನ ಬಿಟ್ಟು ಇವರು ಇಲ್ಲಿಂದ ಓಡಬೇಕು. ಆ ರೀತಿಯ ಒಂದು ತಯಾರಿಯನ್ನು ಕೂಡ, ಆ ರೀತಿಯ ಒಂದು ಪ್ರಯೋಗಗಳನ್ನು ಕೂಡ ಅರಣ್ಯ ಇಲಾಖೆ ನಡೆಸ್ತಾ ಇರೋದು ಕಂಡು ಬರ್ತಾ ಇದೆ. ದಯವಿಟ್ಟು ಅರಣ್ಯ ಮಂತ್ರಿಗಳು ಈ ಕೂಡಲೇ ಇತ್ತ ಗಮನ ಹರಿಸ್ಬೇಕು. ಮತ್ತೆ ಕಾಡು ಪ್ರಾಣಿಗಳು ನಾಡಿಗೆ ಬರದೇ ಇದ್ದ ರೀತಿ, ನಮ್ಮ ರೈತರ ಆ, ಜಮೀನಿಗೆ ಬರದೇ ಇರೋ ರೀತಿ ತಡೆಯುವಂತ ಕ್ರಮವನ್ನ ವಹಿಸ್ಬೇಕು. ಮತ್ತೆ ಈ ನಷ್ಟವನ್ನ ಆ, ಅಂದಾಜಿಸಿ ಈ ಕೂಡಲೇ ಈ ಬೆಳೆ ಏನ್ ನಷ್ಟ ಆಗಿದೆ ಆ, ಇದರ ಅಂದಾಜು ಪಟ್ಟಿಯನ್ನ ತಯಾರು ಮಾಡಿ ಅವರಿಗೆ ಕೂಡಲೇ ಒಂದು ಪರಿಹಾರವನ್ನ, ಅಂದ್ರೆ ವೈಜ್ಞಾನಿಕವಾದಂತ ಪರಿಹಾರ ಕೊಡಬೇಕು. ಇವರು ಇವ್ರ ಮಾನದಂಡ ಏನಿದೆ ಅಂತ ಈಗಾಗಲೇ ನಾನು ಕೇಳಿದ್ದೇನೆ ಅವರ ಅಧಿಕಾರಿಗಳಿಗೆ. ಇನ್ನವ್ರ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದೇನೆ. ಬಂದು ಆದಷ್ಟು ಬೇಗ ಅವರಿಗೆ, ಅವರೆಲ್ಲರೂ ಕೂಡ ಇವತ್ತು ಫಿಫ್ಟಿ ಸೆವೆನ್ ಅಲ್ಲಿ ಅರಣ್ಯ ಹಕ್ಕು ಸಮಿತಿಯಲ್ಲಿ ಅರ್ಜಿಗಳಿದೆ. ಹಾಗಾಗಿ ಅವರೆಲ್ಲರೂ ಕೂಡ ಪರಿಹಾರಗಳನ್ನ ಕೊಡಬೇಕು. ಇನ್ನು ಮುಂದೆನೂ ಕೂಡ ಹಲವಾರು ಜಮೀನಿಗೆ, ಹಲವಾರು ರೈತರ ಬೇರೆ ಬೇರೆ ಗ್ರಾಮಗಳಿಗೆ ಈ ಆನೆಗಳು ಹೋಗುವಂತ ಸಾಧ್ಯತೆ ಇದೆ. ಆದಷ್ಟು ಬೇಗ ಅವನ್ನೆಲ್ಲ ಆ, ಆ, ಎಲ್ಲಿಗೆ ಓಡಿಸ್ಬೇಕು ಆನೆಗಳನ್ನ ಆ ಕಡೆ ಓಡಿಸ್ಬೇಕು, ರೈತರನ್ನ ಕಾಪಾಡಬೇಕು ಅಂತ ಹೇಳಿ ಈ ಮೂಲಕ ಅವರಿಗೆ ಒತ್ತಾಯವನ್ನ ಮಾಡ್ತೇನೆ. ಧನ್ಯವಾದಗಳು.